ವಿದ್ಯಾನಿಲಯ Pandavapura ಶಾಖೆಯಲ್ಲಿ ನಮ್ಮ ತಾಲೂಕಿನ ಹಲವಾರು ಗ್ರಾಮಗಳಿಂದ ಹಲವಾರು ಮಾತೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಸಹ ಅವರ ಹೆಸರುಗಳನ್ನ ನಾನು ಉಲ್ಲೇಖಿಸೋಕ್ಕಾಗಲ್ವೇನೋ, ಅವರೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ನಮ್ಮ ಶಾಲೆಯ ಎಲ್ಲ ನಮ್ಮ ಆತ್ಮೀಯ ಸಹೋದ್ಯೋಗಿ ಮಿತ್ರರಿಗೂ ಸಹ, ಮತ್ತು ಈ ಕಾರ್ಯಕ್ರಮ ಮೂಲವಾಗಿ ನಿಮಗೋಸ್ಕರ ಇರ್ತಕ್ಕಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನೀವು ನೆರೆದಿದ್ದೀರಿ. ನಮ್ಮ ಮುದ್ದು ಮಕ್ಕಳಿಗೆ ಮತ್ತು ಆತ್ಮೀಯ ಎಲ್ಲ ವೃತ್ತಿ ಬಾಂಧವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
जीतेगा वही जिसने ना कभी हिम्मत हारी है। जगा के खुद को तपा के खुद को मिटा भी दो, एक बार कर दो निसार, सब कुछ करना तुम वक्त का इंतजार है। मुश्किल हो जा, मंजिल है तेरी ऊंची, फौलादी इरादे हैं, हासिल कर सकते हो सब काबिल खुद को जो बना ले। लक्ष्य पर्वतों सा है तो कंकड़ों से क्या डरना, पर्वत भी झुक जाएंगे जब देखेंगे तेरा जज्बा। है युवा जागो, है युवा जागो, करना है तुमको कुछ तो नींद चैन त्यागो। है युवा जागो, है युवा जागो, करना है तुमको।
ಅದು ಮಾಡಬಾರ್ದು, ಅದು ಮಾಡಬೇಕು ಅದನ್ನು ತಿಳ್ಕೊಳ್ಳೋಕ್ಕೆ. ತಿಳಿದು ಮಾಡ್ತೀವಿ ಅಂದರೆ ಓದದೇ ಇರೋದೇ ಒಳ್ಳೇದು ಅನ್ಸುತ್ತೆ ನನ್ನ ಪ್ರಕಾರ. ಓದದಿರೋ ಜಾಸ್ತಿ ತಪ್ಪು ಮಾಡ್ತಾಯಿದ್ವಿ. ಸೊ ಈ ರೀತಿ ಕಪ್ಪಾಗ್ಬಿಟ್ಟಿದೆ. ಬಾ ಭಗವಂತ ಕೊಟ್ಟಂಥ ಈ ಶರೀರನ ಹೇಗೆ ಮಾಡ್ಕೊಂಡಿದ್ವಿ ನೋಡಿ. ಆರೋಗ್ಯ ಮಹಾಭಾಗ್ಯ ಅಂತ ಹೇಳ್ತಾರೆ. ಇದು ಆರೋಗ್ಯ ಕಳ್ಕೊಂಡು ನಾವು ಇನ್ನೇನು ಸಾಧನೆ ಮಾಡೋದು? ಸೊ ಅದಕ್ಕೋಸ್ಕರ ಮಾಡೋಣ. ಇದೆಲ್ಲ ಸ್ಮೋಕಿಂಗ್ ಒಳ್ಳೇದಾ? ಯಾರಾದರೂ ಮಾಡ್ತೀರಾ? ದೊಡ್ಡವರೇನು ಮಾಡ್ಬ ಮಾಡಬೇಕಲ್ಲ ಈಗಲ್ಲ. ಇನ್ನೇನು ಎಸ್ ಎಲ್ ಸಿ ಮುಗಿದ್ರೆ ಫ್ರೀಡಮ್ ಸಿಗುತ್ತಲ್ಲ, ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಲ್ಲ ಫ್ರೆಂಡ್ ಸರ್ಕಲಲ್ಲಿ ಅಲ್ವಾ? ಇದೆಲ್ಲ ಬೇಡ. ಏನು ಬರ್ದಿದೆ ಇಲ್ಲಿ? ಸ್ಮೋಕಿಂಗ್ is very ಗುಡಾ? ಮತ್ತು ಎಲ್ಲರೂ ಮಾಡ್ತಾರೆ. ಎರಡೂವರೆ ಇಂಚು ಸಿಗರೇಟಿಗೆ ಆರಡಿ ಮನುಷ್ಯ ದಾಸನಾಗಿದೆ ಅಂದರೆ ಏನೋ ಇರಬೇಕಲ್ಲ, ಅದು ಕರೆಕ್ಟ್ ಇರ್ಬೇಕು ಅನ್ಸುತ್ತೆ. ಎಲ್ಲರೂ ಮಾಡ್ತಾರೆ ಅಂದ್ರೆ ಕರೆಕ್ಟ್ ಅದು ಅಲ್ವಾ? ಹಾಗಾಗಬಾರ್ದು. ನಾವು ನಮ್ಮ ಬುದ್ಧಿಯನ್ನು ಇಟ್ಕೊಟ್ಕೋಬೇಕು. ಈಗ ನೋಡಿ, ನಾವು ಮಾಡಿದಂದ್ರೂ ಎಫೆಕ್ಟ್ ಆಗುತ್ತೆ. ಈಗ ಬಜಾರ್ದಲ್ಲಿ ಜಾಸ್ತಿ ಜನಸಂಖ್ಯೆ ಇರುವಂಥ ಮಾರ್ಕೆಟು, ಸಿಟಿಗಳಲ್ಲಿ. ಈ ವಿಡಿಯೋದಿಂದ ಏನು ಕಲಿಬೋದು? ಯಾರು ಹೇಳ್ತೀರಾ? ಏನಾಯ್ತು ಅದರಲ್ಲಿ?
ಹಾ, ಈ ವಿಡಿಯೋ ತೋರಿಸಿದ ಉದ್ದೇಶ ನಾವೆಲ್ಲರೂ ಸೇರಿ ನಮ್ಮ ದೇಶದಿಂದ ಈ ದುಶ್ಚಟಗಳನ್ನ ದೂರ ಹಾಕ್ಬೇಕಂತ. ಅರ್ಥ ಆಯ್ತಲ್ಲ? ಮರ ಹೆಂಗೆ ಅಡ್ಡ ಬಿದ್ದಿದ್ಯಾ, ಮನೆ ಮುಟ್ಕೊಳಕ್ಕಾಗಿಲ್ಲ, ಹಂಗೆ ನಮ್ಮ ಗುರಿ ಮುಟ್ಟಕ್ಕಾಗಲ್ಲ. ನಮ್ಮ ದೇಶ ನಂಬರ್ ಒನ್ ಮಾಡ್ಬೇಕಂತ ನಮ್ಮ ಎಲ್ಲರೂ ಹಿರಿಯರೆಲ್ಲ ಬಯಸ್ತಾ ಇದ್ದಾರೆ. ಅದಕ್ಕೆಲ್ಲ ನಾವೆಲ್ಲರೂ ಯುವಕರು ಸಾಥ್ ಕೊಡ್ಬೇಕು. ಹಿಂದಿನ ಮಕ್ಕಳೇ ನಾವೇ ತಾನೇ, ನೀವೇ ನಾವೇ ಅಲ್ವಾ? ದೇಶ ಯಾವ ದೇಶ ನಿಮ್ದು? ಇಂಡಿಯಾನ ಭಾರತನ? ನಮ್ದು ಭಾರತ, ನಿಮ್ದು ಇಂಡಿಯಾನ ಅಲ್ವಾ? ಈ ದುಷ್ಟರು ಅಂದ್ರೆ ಮನುಷ್ಯರು ಅಷ್ಟೇ ಅಲ್ಲ, ಇವು ದುಷ್ಟರೇ, ಇವು ರಾವಣ ವಂಶಸ್ಥರು, ಇವು ಇವೆಲ್ಲ ಇದಾವಲ್ಲ ನಮ್ಮನ್ನು ಹಾಳು ಮಾಡೋಕೆ. ಇವಕ್ಕೆ ಜೀವ ತುಂಬಿ ನಾವೇ ಹಾಳು ಮಾಡ್ಕೋತಾ ಇದ್ವಿ. ಅದಕ್ಕೋಸ್ಕರ ಇದು ಯಾವುದು ಬೇಡ. ಸೊ ಇವೆಲ್ಲ ನಿಮ್ಗೆ ಗೊತ್ತಿರೋ ವಿಷಯ. ಈಗ ನಾವು ಇದೆಲ್ಲದರಿಂದ ಕಾಪಾಡ್ಕೋಬೇಕಂದ್ರೆ ನಮ್ಮನ್ನು ನಾವು ಸಕಾರಾತ್ಮಕತೆ ಕಡೆ ಹೆಜ್ಜೆ ಹಾಕ್ಬೇಕು. ಸೂರ್ಯನ ಬೆಳಕು ಬೇಕಾದ್ರೆ ಯಾಕಡೆ ಮುಖ ಮಾಡ್ಬೇಕು? ನಾವೆಲ್ಲ ಜ್ಯೋತಿಗಳು, ನಮಗೆಲ್ಲ ಜಾತಿಗಳು, ನಾವೆಲ್ಲ ಭಗವಂತನ ಮಕ್ಕಳು, ನಾವೆಲ್ಲ ಶಿವನ ಜಾಣ ಮಕ್ಕಳು, ನಾವೆಲ್ಲ ಬಿಂದುಗಳು, ನಾವೆಲ್ಲ ಬಂಧುಗಳು, ನಾವೆಲ್ಲ ಪರಮಾತ್ಮನ ಮಕ್ಕಳು, ನಾವೆಲ್ಲ ಶಿವನ ಮಗ.
दराज में रखा हुआ पेपर ले लेना तू।
अरे बेटा बस भी करो।
हाँ हाँ, पेपर लेके अथॉरिटी चले जाना उमेश के पास।
एक बीस प्लेट। हटो हटो।
जीता वाला उतना तो कर यार, उसे मेरा काम है यार। हाँ
गोभी का आ, आ।
मुझे ही खाना क्यों नहीं कर रहे?
मैंने भी सिगरेट क्या मांगी थी, फिर भी तुमने अपना धुआं मुझे पिलाया ना। अब बदले में मेरा भी तो कुछ फर्ज बनता है। लो मिर्ची का पकौड़ा।
नहीं नहीं,
तुम्हें अगर सिगरेट पी पी के मरना है तो शौक से मरो, लेकिन किसी और को अपना पार्टनर मत बनाओ। थोड़ी सी शर्म करो।
बाद में बाद में।
ಗೌರವಾನ್ವಿತರೆ, ಇಷ್ಟೊತ್ತು ಪ್ರಜಾಪಿತ ಬ್ರಹ್ಮಕುಮಾರಿ ಸಮಾಜದ ಎಲ್ಲ ಅಣ್ಣಂದಿರು ಮತ್ತು ಅಕ್ಕಂದಿರು ನಮ್ಮ ಶಾಲೆಗೆ ಭೇಟಿ ನೀಡಿ ಇವತ್ತು ಒಂದು ಉತ್ತಮವಾದಂಥ ಒಂದು ಕಾರ್ಯಕ್ರಮವನ್ನು ನೀಡಿದ್ದಾರೆ. ಜೊತೆಗೆ ನಶಾಮುಕ್ತ ಭಾರತ ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಇಡೀ ರಾಷ್ಟ್ರಾದ್ಯಂತ ಇದು ಸಾಗ್ತಾ ಇದೆ. ಜೊತೆಗೆ ಈ ಎಲ್ಲ ಇವರ ವಿದ್ಯಾರ್ಥಿಗಳಲ್ಲಿ ಸಕಾರಾತ್ಮಕ ಭಾವನೆಗಳನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ಇವರು ತುಂಬ ಒಂದು ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಇದರ ಪ್ರಯೋಗವನ್ನು ಅಥವಾ ಇದರ ಆ ಉಪಯೋಗವನ್ನ ನೀವು ಪಡ್ಕೊಳ್ಬೇಕು. ಈಗಾಗಲೇ ನಿಮ್ಗೆ ನಾನು ಒಂದ್ಸಾರಿ ಹೇಳಿದ್ದೆ, ತರಗತಿಗಳನ್ನ ಮಾಡ್ತಾ ನಿಮ್ಮ ಮನೆಗಳಲ್ಲೇ ಸಾಕಷ್ಟು ಜನ ಇವತ್ತು ಮದ್ಯಪಾನವನ್ನ ಮಾಡುವಂತಹದ್ದು, ಧೂಮಪಾನವನ್ನ ಮಾಡುವಂತಹದ್ದು ಇದೆ. ಮತ್ತೆ ಇವೆರಡನ್ನೂ ಕೂಡ ನೀವು ಅನುಭವಿಸ್ತಾ ಇದ್ದೀರಿ. ಇದು ನಿಮ್ಮ ಮನೆಯಲ್ಲಿ ಯಾರೋ ಹಿರಿಯವರು ಧೂಮಪಾನ ಮದ್ಯಪಾನ ಮಾಡಿದ್ರೆ ಅವ್ರೊಬ್ಬರಿಗೆ ಮಾತ್ರ ಇದು ರೋಗಗಳು ಬರಲ್ಲ, ನಿಮಗೂ ಬರುತ್ತೆ, ನಿಮ್ಮ ಅಕ್ಕಪಕ್ಕದವ್ರಿಗೂ ಬರ್ತಾರೆ. ಹಾಗಾಗಿ ತಾವೆಲ್ಲರೂ ಈ ನಶಾಮುಕ್ತ ಭಾರತ ಅಂದ್ರೆ ಧೂಮಪಾನ ಮದ್ಯಪಾನ ಇವನ್ನ ಹೋಗ್ಲಾಡಿಸುವಂತ ಪ್ರಯತ್ನಗಳನ್ನ ನೀವು ಮಾಡ್ಬೇಕು. ಬಹುಶಃ ಅಲ್ಲೊಂದು ವಿಡಿಯೋ ನೋಡಿದ್ರಿ ನೀವು. ಆ ವಿಡಿಯೋ ನೋಡಿದಾಗ ಮಗು ಅದನ್ನ ಆ ಮರವನ್ನ ತಳ್ಳುವಂತ ಪ್ರಯತ್ನವನ್ನ ಮಾಡ್ತದೆ. ಬಹುಶಃ ಅಲ್ಲಿದ್ದಂತ ಎಷ್ಟೋ ಜನಗಳೆಲ್ಲರೂ ಕೂಡ ಸುಂಪ ಅವ್ರ ಪಾಳ್ಗ ಅವ್ರು ನಿಂತಿರ್ತಾರೆ, ಮರ ಬಿದ್ದೋಗಿದೆಯಲ್ಲ ಮರ ಬಿದ್ದೋಗಿದೆಯಲ್ಲ ಅಂತ. ಯಾರೂ ಪ್ರಯತ್ನ ಮಾಡಲ್ಲ. ಮತ್ತೆ ಆ ಮಳೆಗೆ ಎಲ್ಲರೂ ಎದುರಿ ನಿಂತಿರ್ತಾರೆ. ಅಲ್ಲಿ ನೀವು ಪೊಲೀಸ್ ಇಲಾಖೆ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಆರೋಗ್ಯ ಇಲಾಖೆಯವರು ಎಲ್ಲರೂ ನಿಂತಿರ್ತಾರೆ. ಆದ್ರೆ ಆ ಮಗು ಆ ಮರವನ್ನ ತಳ್ಳುವ ಪ್ರಯತ್ನವನ್ನ ಮಾಡಿದಾಗ ಎಲ್ಲರ ಮನಸ್ಸಲ್ಲೂ ಮೂಡುತ್ತೆ, ಆ ಮಗು ಅಂತದೇ ಮರವನ್ನ ತಳ್ಳಿದ್ರೆ ನಾವ್ಯಾಕೆ ತಳ್ಳಬಾರ್ದು ಅಂತೇಳಿ ಎಲ್ಲರೂ ಒಗ್ಗೂಡಿ ಬಂದು ಆ ಮರವನ್ನ ತಳ್ಳಿದಾಗ ಆ ಮರವನ್ನ ಎತ್ತು ಹೊರಗಡೆ ಆಗ್ತದೆ. ಅಷ್ಟರಲ್ಲಿ ಆಲೆ ಒಬ್ಬ ಇನ್ಸ್ಪೆಕ್ಟರ್ ಒಂದು ನಿದ್ದೆನೆ ಮಾಡ್ಕೊಂಡಿರ್ತಾನೆ. ಆದ್ರೆ ನಂತರದಲ್ಲಿ ಎಲ್ಲರೂ ಸೇರಿ ಆ ರೋಡನ್ನ ಅದನ್ನ ಸ್ವಚ್ಛತೆಗೊಳಿಸ್ತಾರೆ. ಹಾಗೆ ಮಕ್ಕಳೇ, ನೀವೆಲ್ಲರೂ ಪ್ರಯತ್ನ ಪಟ್ರೆ ನೀವು ಕೂಡ ಇಂಥ ಒಳ್ಳೆಯ ಸಕಾರಾತ್ಮಕ ಭಾವನೆಗಳಿಂದ ಒಳ್ಳೆಯ ಕೆಲಸಗಳನ್ನ ಮಾಡ್ಬೋದು ಅಂತ ಹೇಳ್ತಾ ನಮ್ಮ ಶಾಲೆಗೆ ಆಗಮಿಸಿ ಈ ತರದ ಒಂದು ಒಳ್ಳೆಯ ಉಪಯುಕ್ತವಾದಂತಹ ಕಾರ್ಯಕ್ರಮವನ್ನ ಕೊಟ್ಟಂತ ಆ ಪ್ರಜಾಪಿತ ಬ್ರಹ್ಮಕುಮಾರಿ ಸಮಾಜದವರಿಗೆ ಮತ್ತೆ ಅಣ್ಣಂದರಿಗೆ ಅಕ್ಕಂದಿರಿಗೆ ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನ ಶಾಲೆಯ ಪರವಾಗಿ ತಿಳಿಸ್ತೇನೆ. ಮತ್ತೆ ಈಗಾಗಲೇ ನಾನು ಕೂಡ ಆ ಇಲ್ವಾಲ್ದಲ್ಲಿರುವಂತಹ ಈಶ್ವರಿ ವಿಶ್ವವಿದ್ಯಾನಿಲಯದಲ್ಲಿ ಒಂದು ಹದಿನೈದು ದಿನದ ಒಂದು ತರಬೇತಿಯನ್ನು ಕೂಡ ನಾವು ಪಡೆದಿದ್ವಿ. ಅಲ್ಲಿ ಮಕ್ಕಳೇ ನೋಡಿ, ಧ್ಯಾನದ ವಿಚಾರವಾಗಿ ನಮ್ಮ ಸರ್ ನಮ್ಮ ಅಣ್ಣಂದಿರು ತುಂಬಾ ಚೆನ್ನಾಗಿ ಹೇಳಿದ್ರು. ನೀವು ಪ್ರತಿನಿತ್ಯ ಧ್ಯಾನವನ್ನ ಮಾಡಿದಾಗ ನೀವು ಯಾರು ದಡ್ರಾಗಲ್ಲ, ಯಾರು ಬಡವರಾಗಲ್ಲ. ನೋಡಿ, ನಮ್ಮಲ್ಲಿ ಒಂದು ವಾಕ್ಯ ವಾಕ್ಯ ಇದೆ, ಹುಟ್ಟುವಾಗ ಬಡವರಾಗಿರ್ಬೋದು, ಆದ್ರೆ ಸಾಯುವಾಗ ಬಡವರಾಗಬಾರ್ದು. ಬಹುಶಃ ಇದು ನಾನು ಬರೀ ಆರ್ಥಿಕ ದೃಷ್ಟಿಯಿಂದ ಮಾತ್ರ ಹೇಳ್ತಾ ಇಲ್ಲ, ಎಲ್ಲ ಆ ವಿಚಾರದಲ್ಲೂ ಕೂಡ ಅದು ಆಗುತ್ತೆ. ಹಾಗಾಗಿ ತಾವೆಲ್ಲರೂ ತುಂಬಾ ಸಕಾರಾತ್ಮಕ ಚಿಂತನೆಗಳನ್ನ ಮಾಡ್ರಿ. ನಿಮ್ ಕೈಯಲ್ಲೇನೋ ಆಗಲ್ಲ ಆಗಲ್ಲ ಅನ್ನುವಂಥ ನಕಾರಾತ್ಮಕ ಭಾವನೆಗಳನ್ನ ಬೆಳೆಸ್ಕೊಂಡ್ರೆ ನಿಮ್ ಕೈಲಿ ಆಗದೇ ಇಲ್ಲ. ನಾನು ಬಹುಶಃ ಸಾಕಷ್ಟು ಸಾರಿ ಹೇಳ್ತೀನಿ, ಹಾಡ್ತಾ ಹಾಡ್ತಾ ರಾಗ, ನರಳ್ತಾ ನರಳ್ತಾ ರೋಗ ಅಂತ. ಹಾಗಾಗಿ ನೀವು ಪ್ರಯತ್ನಗಳನ್ನ ಪಟ್ರೆ ನೀವು ಮುಂದೆ ಸಾಗ್ತೀರಿ ಅಂತ ಹೇಳ್ತಾ ಮತ್ತೊಮ್ಮೆ ಅಣ್ಣಂದಿರಿಗೆ ಅಕ್ಕಂದಿರಿಗೆ ನಮ್ಮ ಶಾಲೆ ಪರವಾಗಿ ಹಾಗೂ ನಮ್ಮ ಶಿಕ್ಷಕರ ಪರವಾಗಿ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
के बच्चे हैं, धरती पर स्वर्ग बसा।
दिखलाएंगे। जो काम बड़ों से हो न सके, हम छोटे कर दिखलाएंगे। है भटक रही जीवन नैया सबकी संसार समंदर में। है भटक रही जीवन नैया सबकी संसार समंदर में। अब क्या होगा, कैसे होगा, तूफान मचा है अंदर में। प्रभु को जीवन पतवारे दे, नैया पार लगाएंगे। जो काम बड़ों से हो।